ರಾಷ್ಟ್ರೀಯ ಡೆಂಗು ವಿರೋಧಿ ಮಾಸಾಚರಣೆ. ಹೌದು, ಯಲಹಂಕದ ಕಸಘಟ್ಟಪುರ ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಿ ಸಂಧ್ಯಾ ಅವರ ನೇತೃತ್ವದಲ್ಲಿ ರಾಷ್ಟ್ರೀಯ ಡೆಂಗು ವಿರೋಧಿ ಮಾಸಾಚರಣೆ ದಿನಾಚರಣೆಯ ಗ್ರಾಮ ಪಂಚಾಯಿತಿಯ ಸಭಾಂಗಣದಲ್ಲಿ ಆಯೋಜಿಸಲಾಯಿತು. ಕಾರ್ಯಕ್ರಮದಲ್ಲಿ ಡೆಂಗು ಮತ್ತು ಚಿಕನ್ಗುನ್ಯಾ ಕಾಯಿಲೆಯ ಯಾವ ರೀತಿ ಹರಡುತ್ತದೆ ಮತ್ತು ಕಾಯಿಲೆಯನ್ನು ತಡೆಗಟ್ಟಲು ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಮಾಹಿತಿಯನ್ನ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಯಾದ ಕೆಎಂ ದಣೇಶಪ್ಪ ಅವರು ಅರಿವನ್ನ ಮೂಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜಿ ಸಂಧ್ಯಾ, ಅಭಿವೃದ್ಧಿ ಅಧಿಕಾರಿ ರಾಜಶಂಕರ್, ಸದಸ್ಯರಾದ ವೆಂಕಟೇಶ್, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಕೆಎಂ ಧರಣೇಶಪ್ಪ, ಹಿರಿಯ ಆರೋಗ್ಯ ಅಧಿಕಾರಿ ಆನಂದ್ ಬಿಸಿ ಹಾಗೂ ಗ್ರಾಮ ಪಂಚಾಯತಿ ನೌಕರರು ಭಾಗವಹಿಸಿದರು. N K S T four news bureau, Bengaluru.
ಇದೇ ಲಕ್ಷಣ ಇರುತ್ತೆ. ಆ, ಇದಕ್ಕೆ ನಿರ್ದಿಷ್ಟವಾದ ಟ್ರೀಟ್ಮೆಂಟ್ ಇಲ್ಲ. ನಿರ್ದಿಷ್ಟವಾದ ಟ್ರೀಟ್ಮೆಂಟ್ ಇಲ್ಲ ಅಂತಂದರೆ, ಈಗ ನಮಗೆ ಆ, ಏನು ಈಗ ಜ್ವರ ಇದ್ದರೆ ಜ್ವರಕ್ಕೆ, ಮತ್ತು ಸುಸ್ತು ಸೋಲಿದ್ರೆ ಸೋಲಿಗೆ, ಅಥವಾ ಪ್ಲೇಟ್ಲೆಟ್ಸ್ ಕಡಿಮೆ ಇದ್ದರೆ ಪ್ಲೇಟ್ಲೆಟ್ಸ್ ಹಾಕೋದು, ಈ ಥರ ಲಕ್ಷಣಾಧಾರಿತವಾಗಿ ಚಿಕಿತ್ಸೆಯನ್ನು ಕೊಡಬೇಕಾಗಿದೆ. ಅದರಿಂದ ನಾವು ಈ ಆ, ಈ ಡೆಂಗ್ಯೂ ಹರಡೋದನ್ನು ಕಡಿಮೆ ಮಾಡಬೇಕು ಅಂತಂದರೆ, ನಾವು ಮೊದಲು ಮಾಡಬೇಕಾಗಿರೋದು ಸ್ವಯಂ ಆ, ರಕ್ಷಣೆ. ಅಂತಂದರೆ ಸೊಳ್ಳೆ ಪರದೆ ಹಾಕೋಬೇಕು, ಮತ್ತು ಕಿಟ್ ಮನೆಯ ಕಿಟಕಿಗಳಿಗೆ ಮೆಶ್ ಅಳವಡಿಸ್ಕೋಬೇಕು. ಮತ್ತು ಈಗ ಏನು ಆ, ಸೊಳ್ಳೆ ಬತ್ತಿ ಅಂದರೆ, ಈಗ ಸೊಳ್ಳೆ ಬತ್ತಿ ಹಚ್ಚಿದ್ರೆ ಎಲ್ಲರಿಗೂ ಸಾಮಾನ್ಯವಾಗಿ ಈ ಟ್ರಾಫಿಕ್ ಹೊಗೆ ಕುಡ್ದೇನೆ ಕೆಮ್ಮು ಬಂದಿದೆ. ಮತ್ತು ಈ ಸೊಳ್ಳೆ ಬತ್ತಿ ಹಚ್ಚಿದ್ರೆ ಮತ್ತೆ ಇನ್ನೂ ಕೆಮ್ಮು ಜಾಸ್ತಿ ಆಗುತ್ತೆ. ಅದರಿಂದ.